ಅಲ್ಲ, ಇವತ್ತೇನು ತೋರಿಸ್ತೀರಾ ಹೇಳಿ? ಹ್ಞೂ ಹಾಂ ಹ್ಞೂ
ಇದು ನೋಡಿ, ಭದ್ರ ಮುಷ್ಠಿ ಅಂತ. ಇದು ಹಿಂಗೆ ಮುಷ್ಟಿ ಹಿಂಗೆ ಹಿಡಿದ್ರೆ ಹಿಂಗೆ ಎತ್ತಬೋದು.
ಓ, ಮುಷ್ಟಿಲಿ ಎತ್ಬೋದು ಅಂತ.
ಹಾಂ, ಭದ್ರ ಅಂದರೆ ಗಟ್ಟಿ ಅಂತ.
ಭದ್ರ ಅಂದರೆ? ಹಾಂ
ಇದನ್ನು ನೀವು ಕಷಾಯ ಮಾಡಿ ಕುಡಿತೀವಿ.
ಹಾಂ
ಇದು ಹಿಂದೆಲ್ಲ ಉತ್ತರ ಭಾರತದಲ್ಲಿ ಇಷ್ಟಿಷ್ಟು ಎತ್ತರ ಆಗುತ್ತೆ ಹಿಮಾಲಯದಲ್ಲೆಲ್ಲ, ಹಿಮಾಲಯದಲ್ಲಿ.
ಎತ್ಕೊಳ್ಳಿ ನೋಡೋಣ ಅದು. ಹಾಂ ಹಾಂ ಹಾಂ
ಇದನ್ನು ನೀವು ಇದನ್ನು ಹೀಗೆ ಸಮೂಲ ಕಿತ್ತು ಕಷಾಯ ಮಾಡಿ ಕುಡಿಬೇಕು.
ಹ್ಞೂ ಕಷಾಯ ಯಾವ ಥರ ಮಾಡಬೇಕು?
ಇದನ್ನು ಸಮೂಲ ಹಾಕೋದು, ಬೇರು ಈ ಒಳಗಡೆ ಹಿಂಗೆ ಇಲ್ಲಿ ನೋಡಿ ಹಿಂಗೆ ಬೇರಿರುತ್ತೆ, ತುಂಬ ಈ ಥರ ಬೇರು ಬಂದಿರುತ್ತೆ.
ಹಾಂ ಹ್ಞೂ ಹಾಂ ಹ್ಞೂ
ಇದನ್ನು ಕುದಿಸಿ ಜೀರಿಗೆ ಹಾಕಿ ಹಾಲು ಹಾಕ್ಕೊಂಡು ಕುಡಿಯೋದು, ಬೆಲ್ಲ ಹಾಕಿ.
ಹ್ಞೂ
ಭದ್ರ ಮುಷ್ಠಿ ಅಂದರೆ ಇದದೇ, ಅಂದರೆ ಭದ್ರ ಅಂತ.
ಇದು ಅಲ್ಲ, ಯಾವಾಗ ಬೇಕಾದ್ರೂ ಸಿಗ್ತದಾ ಅಥವಾ ಹೇಗಿದು ಭದ್ರ ಮುಷ್ಟಿ?
ಹಾಂ, ಇಲ್ಲ, ಇದು ಮಳೆಯಲ್ಲಿ ಮಾತ್ರ ಬರೋದು ನೋಡಿ. ಬೇಸಿಗೆಲಿ ಇದು ಹಾಗೆ ಬಾಡಿರುತ್ತೆ, ಮಳೆ ಬಂದ್ಕೊಂಡು ಚಿಗುರುತ್ತೆ.
ಮಳೇಲಿ ಮಾತ್ರ. ಹಾಂ
ಇದು ನೀವು ಕಿತ್ತರೆ ಹಿಂಗೆ ಬರೋದು ಇದು. ಇದು ಮತ್ತೆ ಒಂದೊಂದು ಹಿಂಗೆ ಕೀಳಕ್ಕೆ ಬರಲ್ಲ ನಿಮಗೆ.
ಓ
ಇಲ್ಲಿ ನೋಡಿ, ಹಿಂಗೆ ಕಿತ್ತರೆ ಒಂದೊಂದು ಕಿತ್ತು ಹಿಂಗೆ ಬಂದರೆ ಹಿಂಗೆ ತುಂಡಾಗುತ್ತೆ ನೋಡಿ.
ಹಾಂ
ಇದು ಅಷ್ಟು ಗಟ್ಟಿ ಅಂದರೆ ಇದ್ರ ಇದು ಎಷ್ಟು ಗಟ್ಟಿ ಇದೆಯೋ ಅಷ್ಟೇ ನಮ್ಮ ಮೈ ಕೈ ಗಟ್ಟಿ ಇರುತ್ತೆ ಅಂತ, ಭದ್ರ ಮುಷ್ಠಿ ಅಂತ.
ಓ, ಆ ಥರ. ಹಾಂ, ಗಟ್ಟಿ ಇದೆ. ಹಾಂ ಹ್ಞೂ ಗಟ್ಟಿ ಇರ್ತದೆ ಅಂತ. ಓ, ಬಟ್ ಈ ಮಳೆಗಾಲ ಅಥವಾ ಈ ಚಳಿಗಾಲದಲ್ಲಿ ಸಿಗ್ತದಾ?
ಇಲ್ಲ ಇಲ್ಲ, ಇದು ಈಗೇನು ಮಳೆ ನಿಂತರೆ ಇದು ಹೋಗ್ಬಿಡುತ್ತೆ, ಸತ್ತೋಗ್ಬಿಡುತ್ತೆ.
ಸತ್ತು ಸೊ ಒಂದು ಅಕ್ಟೋಬರ್ವರೆಗೆ ಸಿಗ್ಬೋದು.
ಈ ಥರ ಕದ್ರು ಬರುತ್ತೆ ನೋಡಿ ಇದಕ್ಕೆ.
ಹಾಂ
ಇದು ಬಾ ಉತ್ತರ ಭಾರತದ ಹಿಮಾಲಯದಲ್ಲಿ ನೀವು ಇಷ್ಟಿಷ್ಟು ಎತ್ತರ ಬರುತ್ತೆ, ಈ ಥರ ಕದ್ರು ಬರುತ್ತೆ.
ಹಾಂ ಹಾಂ ಕದ್ರ ಬರ್ತದೆ.
ಇದು
ಹಾಂ, ಸೊ ಇಂಥವು ಸಾಕಷ್ಟಿದೆ ಮಲೆನಾಡಲ್ಲಿ.
ಇದು ಸಮೂಲ ಮಾಡೋದು. ಹಾಂ, ಮಲೆನಾಡಲ್ಲಿ ನೀವು ಇದು ಭದ್ರ ಮುಷ್ಠಿ ಅಂತ ಹೇಳ್ತಾರೆ, ಇನ್ನೊಂಥರ ಈ ಥರ ಹುಲ್ಲಿಗೆ ನಾಯಿ ಜಡ್ಡು ಅಂತಾರೆ.
ಹ್ಞೂ ಹಾಂ ಹ್ಞೂ
ಹಾಗೆ ಎಲ್ಲ ಒಂಥರ ಅವೆಲ್ಲವೂ ಕಷ.
ಕ
ನೀವು ನಮ್ಮ ಇಲ್ಲಿ ಸಿಗೋದು ಒಂದೊಂದು ಹುಲ್ಲು ಔಷಧಿ ಸಸ್ಯಗಳೇ. ನಮಗೆ ಮಾಡೋದು ಗೊತ್ತಿರ್ಬೇಕಷ್ಟೆ, ಮಲೆನಾಡವ್ರಿಗೆ ಗೊತ್ತಿರ್ಬೇಕಷ್ಟೆ.
ಮಾಡೋಕ್ಕೆ ಗೊತ್ತಿಲ್ಲ ಅಷ್ಟೇ. ಹ್ಞೂ.